Yay fam, welcome back to my YouTube channel. ನಾನು Nimma Mane Huduga Balu. ಎಲ್ಲರೂ ಹೇಗಿದ್ದೀರಾ? Hope everybody is doing great ಅನ್ಕೊಳ್ತಾ ನಾನು ಕೂಡ ಸ್ವಲ್ಪ ಸಖತ್ ಎಕ್ಸೈಟೆಡ್ ಆಗಿದ್ದೀನಿ ಗೈಸ್. ಏನು ಗೊತ್ತಾ, ಇವತ್ತು bike ರ‍್ಯಾಲಿ ನಡೀತಾ ಇದೆ. ಇವತ್ತು ಡೇಟು 4ನೇ ತಾರೀಕು. ಸೊ ನಾಳೆ 5ನೇ ತಾರೀಕು ಹಿಂದೂ ಮಹಾಗಣಪತಿಯ ಭರ್ಜರಿ ಬೃಹತ್ ಶೋಭಾಯಾತ್ರೆ ನಡೆಯುತ್ತೆ. ತುಂಬ ಜನ ಸೇರುವಂತಹ ಮೆರವಣಿಗೆ ನಾಳೆ ನಮ್ಮ davangere ಹಿಂದೂ ಮಹಾಗಣಪತಿದು. ನಾನು ತುಂಬ ಎಕ್ಸೈಟೆಡ್ ಆಗಿದ್ದೀನಿ ನೋಡೋದಕ್ಕೆ, ಹಾಗೆ ವಿಡಿಯೋನ ಕವರ್ ಮಾಡೋದಕ್ಕೆ. ಗೈಸ್ ಏನು ಗೊತ್ತಾ, ಎಷ್ಟು DJ ಬರುತ್ತೆ, ಯಾವ DJ ಬರುತ್ತೆ, ಎರಡು DJ ಪಕ್ಕ ಇದೆ ನನ್ನ ಹತ್ರ, ಯಾವುದು ಅಂತ ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಮಿಡಲ್ ಆಗಿ ಹೇಳ್ತೀನಿ, ಇಲ್ಲ ಎಂಡ್ ಆಫ್ the ವಿಡಿಯೋದಲ್ಲಿ ಹೇಳ್ತೀನಿ, ಬಟ್ ಹೇಳ್ತೀನಿ DJದ ಇನ್ಫಾರ್ಮೇಷನ್, ಎಷ್ಟು DJ, ಹಾಗೆ ಎರಡು DJ with poster ಹಾಕ್ತೀನಿ. ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಲ್ಲ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಗೈಸ್. ಈ ಥರ ಒಳ್ಳೊಳ್ಳೆ ವೀಡಿಯೋಸ್, ಒಳ್ಳೊಳ್ಳೆ ಕಂಟೆಂಟ್ ಕೊಡ್ತಾ ಇರ್ತೀನಿ. ಸೊ ಬನ್ನಿ,
ನಾವು ನಿಮ್ಮ ಅಭಿಮಾನಿ ಅಣ್ಣ, ಅಭಿಮಾನಿ. ಮತ್ತೆ ಅಣ್ಣ?
ಮತ್ತೆ ಹೇಳ್ಬೇಕು ಬ್ರೋ,
ನಾಳೆದೇನು ಎಷ್ಟು ಬಾಕ್ಸ್ ಅಂತ ಮೊದ್ಲು ಅದನ್ನ ಮಾಡ್ಬೇಕು ನೀವು.
ಟೆಂಟ್ ಹತ್ರ.
ಪಕ್ಕ ಅದು ಇವತ್ತೇ ಮಾಡಿಬಿಟ್ರೆ ನೀವು ನೋಡಲ್ಲ, ಅದಕ್ಕೆ ನಾಳೆನೇ.
ಟೆಂಟ್ ಹತ್ರ ಬರ್ತೀಯಾ?
ಗೈಸ್ ನೋಡಿ ಗೈಸ್, ಸಬ್ಸ್ಕ್ರೈಬರ್ಸ್ ಗೈಸ್.
ಇಲ್ಲೇ ಎಷ್ಟು ಗಂಟೆಗಣ?
ಹಾಂ, ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ಸ್ಟಾರ್ಟ್ ಆಗ್ತದೆ. ಹಾಂ ಹಾಂ, ಬಾವುಟನಾ ಅದು? ಗೈಸ್ ಬಂದಿದ್ದಾರೆ ನೋಡಿ ಗೈಸ್ ಎಲ್ಲ. ಇನ್ನು ಸ್ವಲ್ಪ ಹೊತ್ತೆಲ್ಲ ಸ್ಟಾರ್ಟ್ ಆಗುತ್ತೆ ಗೈಸ್. ಇನ್ನೊಂದು, ನಾನು ಎಲ್ಲಿ ಸಿಕ್ಕರು ಹುಡುಗರು ಅಥವಾ ಯಾರೇ ಆಗಲಿ ಕೇಳೋದಂದರೆ ಎಷ್ಟು DJ, ಯಾವ DJ, ಯಾವ DJ ಅಂತ. ಸೊ ಇವಾಗ ರಿವೀಲ್ ಮಾಡ್ತಾ ಇದ್ದೀನಿ. ಇವಾಗ ಒಂದು DJ ಬಂದಿದೆ. ಸೊ ಈ ಬ್ಲಾಗಲ್ಲಿ ಕೂಡ ಆ DJ ಹಾಕ್ತೀನಿ ನೋಡಿ ಗೈಸ್. ಗೈಸ್ ಈ DJ ನೋಡಿ, ಫಸ್ಟ್ DJ ನಾನು ತೋರಿಸ್ತಾ ಇರೋದು
Krish DJ.
Guys. Subscribers subscribe ಮಾಡಿದ್ದೀರಾ ತಾನೇ? Thanks bro. Guys ಈ ವಿಡಿಯೋನ ಕೊನೆಯ ತನಕ ನೋಡಿ, ನಿಮಗೆ ಯಾವುದು ಬೋರ್ ಆಗೋದಿಲ್ಲ. DJದು ಕೂಡ ಇನ್ಫಾರ್ಮೇಷನ್ ಬೈಟ್ ಬೈಟ್ ಹಾಕ್ತಾ ಇರ್ತೀನಿ ಈ ವಿಡಿಯೋದಲ್ಲೇ. ಸೊ ಒಂದೊಂದೇ ಪೋಸ್ಟರ್ ಹಾಕ್ತೀನಿ ಯಾವುದ್ಯಾವುದು DJ ಬಂದಿದ್ದಾವೆ ಅಂತ ನೋಡಿ ಗೈಸ್. ಇವರು ಇಲ್ಲೊಬ್ಬರು ಯೂಟ್ಯೂಬರ್ ಇದ್ದಾರೆ ಬ್ರೋ, ನಿಮ್ಮ ಚಾನಲ್ ಹೆಸರು ಹೇಳಿ.
ಇನ್ಸೇನ್ RD ಅಂತ.
ಸೊ ಇವ್ರದ್ದು ಕೂಡ ಸಬ್ಸ್ಕ್ರೈಬ್ ಮಾಡಿ ಗೈಸ್, ಇನ್ಸೈನ್ RD ಅಂತ ನಿಟ್ವಳ್ಳಿಯವರು. ಸೊ ಸಪೋರ್ಟ್ ಮಾಡಿ ಗೈಸ್ ದಾವಣಗೆರೆನ.
ಒಂದು ತಿಂಗಳ ಸ್ಟಾರ್ಟ್ ಮಾಡಿ ಈಗ.
ಇವಾಗ ರೀಸೆಂಟಾಗಿ ಸ್ಟಾರ್ಟ್ ಮಾಡಿದ್ದಾರೆ, ಸೊ ಚೆನ್ನಾಗಿ ಬೆಳೆಸಿ.
ನನಗೆ ಇಲ್ಲ, ಬನ್ನಿ ಗೈಸ್. ಲೈಫ್ ಆಫ್ ಯೂಟ್ಯೂಬರ್ ಆ ಕಡೆ ನೋಡಿ ಎಂಜಾಯ್ ಮಾಡ್ತಾ ಇದ್ದಾರೆ. ಇಲ್ಲಿ ವಿಡಿಯೋ ಮಾಡ್ತಾ ಇದ್ದೀವಿ. ಇಲ್ಲಿ ನೋಡಿ ಗೈಸ್. ಗೈಸ್ ಇವಾಗ ಆಲ್ಮೋಸ್ಟ್ ಎಲ್ಲ ಬಂದಿದ್ದಾರೆ. ಸೊ ನಾನು ಹಿಂದೆ ನೋಡ್ಬೋದು ಸ್ಫೂರ್ತಿ ಶೈನ್ ಅಂತ ಅವ್ರದ್ದು ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಅಲ್ಲಿಂದ DVG Shashi ಅವರಿದ್ದಾರೆ. ಸೊ ನೋಡ್ತಾ ಇದ್ದೀರಲ್ಲ, ಅವ್ರ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್. ಬನ್ನಿ ಇವಾಗ ಕಟ್ತಾ ಇದ್ದಾರೆ, ನೋಡ್ಕೊಂಡು ಬರೋಣ ಅಂತೆ. ಗೈಸ್ ನೋಡಿ ಗೈಸ್, ಫುಲ್ ಫ್ಲ್ಯಾಗ್ ಹಿಡ್ಕೊಂಡ್ಬಿಟ್ಟಿದ್ದಾರೆ. ಇವ್ರ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸ್ಫೂರ್ತಿ ಶೈನ್ ಅನ್ನ ದಾವಣಗೆರೆಯವರು ದಾವಣಗೆರೆಗೆ ಸಪೋರ್ಟ್ ಮಾಡಿ. ಆ ರೇಂಜಿಗೆ ಬೆಳೆದಿಲ್ಲಪ್ಪ ಗೈಸ್. ಇವಾಗ ಒಂದು ಆಟೋದಲ್ಲಿ ಇಮ್ಮಡಿ ಪುಲಿಕೇಶಿ ಅವ್ರದ್ದು ಒಂದು ಫ್ಲ್ಯಾಗ್ ಇತ್ತು ನೋಡಿ, ಸಖತ್ ಖುಷಿ ಆಯಿತು. ಸೊ ನಾನಿನ್ನ ನೋಡ್ತಾ ಇದ್ದೀರಲ್ಲ ಇಲ್ಲೇ, ಸಖತ್ ಖುಷಿ ಆಯಿತು ನೋಡಿ ಗೈಸ್. ಸೊ ಯಾರ್ಯಾರೆಲ್ಲ ಇಮ್ಮಡಿ ಪುಲಿಕೇಶಿ ಅವ್ರ ಫ್ಯಾನ್ಸ್ ಇದ್ದಾರೆ ನೇಮ್ನ ಹಾಕ್ಬಿಡಿ. ಅವರು ಏನದು ನೌಕಾಪಡೆ ಪಿತಾಮಹ ಅಂತಲೇ ಹೆಸರುವಾಸಿ ಇಮ್ಮಡಿ ಪುಲಿಕೇಶಿ ಅವರು. ಹಾಂ, ಸೊ ಗೈಸ್ ನನ್ನ ಸಬ್ಸ್ಕ್ರೈಬರ್ಸು ಗೈಸ್ ತುಂಬ ಖುಷಿ ಆಗ್ತಾಯಿದೆ. ದಾವಣಗೆರೆಯಲ್ಲಿ ಎಲ್ಲೋದ್ರೂ ಮಾತಾಡಿಸ್ತಾರೆ, ಹೀಗೆ ಸಪೋರ್ಟ್ ಮಾಡ್ತಾರೆ ಬ್ರೋ. ಗೈಸ್ ಇವಾಗ ಟೈಮು 1 ಗಂಟೆ ಆಗಿದೆ. ಸೊ ಇವಾಗ ಸ್ಟಾರ್ಟ್ ಆಗ್ತಾ ಇದೆ bike rally Davanagere Hindu Mahaganapati. ಎಲ್ಲಿ ನೋಡಿದ್ರು ಕೇಸರಿ ಕೇಸರಿ, ಕಣಕಣದಲ್ಲೂ ಕೇಸರಿ. ಬನ್ನಿ ಗೈಸ್. ಗೈಸ್ ರ್ಯಾಲಿ ಸ್ಟಾರ್ಟ್ ಆಯಿತು ಫೈನಲಿ 1 ಗಂಟೆಗೆ ಬಂದಿದ್ದು ಗೈಸ್, 10:30 ಹಂಗೆ ಬಂದ್ವಿ. ಇವಾಗ 1 ಗಂಟೆ ರ್ಯಾಲಿ ಆಗ್ತಾ ಇದೆ. ಫೈನಲಿ ಬನ್ನಿ ಹೋಗೋಣ ಅಂತ. ಅದೇ ಬಾಯ್ ಗುರು, ಬಾಯ್ ಗೈಸ್. ಇವಾಗ ಸ್ಟಾರ್ಟ್ ಆಯ್ತು ಮೆರವಣಿಗೆ. ಜಾಲಿ ಜಾಲಿ ಗೈಸ್. ನೋಡಿ ಗೈಸ್, ಈ ಹುಡುಗ ನೋಡಿ ಗೈಸ್, ನಮ್ಮ lady moto blogger Davanagere. Jai Shriram, Jai Shriram, Jai Shriram, Jai Shriram, Jai Shriram.
Jai Shriram, Jai Shriram. Guys, this experience ಏನಿದೆ ಅಲ್ಲ, ಸೂಪರ್ ಎಕ್ಸ್ಪೀರಿಯನ್ಸ್. ನನ್ನ ಫ್ರೆಂಡು ಕೂಡ ಫಸ್ಟ್ ಟೈಮ್ ರ್ಯಾಲಿ, ನಂದು ಕೂಡ ಫಸ್ಟ್ ಟೈಮ್ ರ್ಯಾಲಿ. ಸಖತ್ತಾಗಿತ್ತು ಗುರು. ಜೈ ಶ್ರೀರಾಮ್.
ಓ ಮುಗೀತು, ಹೋಗೋಣ ನಾವು. ಸೊ ಗಾಯ್ಸ್, ಹೇಗೆ ಅನಿಸ್ತು ಈ ವಿಡಿಯೋ ನಿಮಗೆ? ಹೋಪ್ ನಿಮಗೆ ಎಲ್ರಿಗೂ ವಿಡಿಯೋ ಇಷ್ಟ ಆಗುತ್ತೆ ಅನ್ಕೊಳ್ತೀನಿ. ಸೊ ಯಾರ್ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ರಲ್ಲ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಈ ಥರ ಒಳ್ಳೊಳ್ಳೆ ಕಂಟೆಂಟ್ ವಿಡಿಯೋಸ್ ಕೊಡ್ತಾ ಇರ್ತೀನಿ. ಹಾಗೆ ನಾಳೆ ಹಿಂದೂ ಮಹಾಗಣಪತಿ ವಿಸರ್ಜನೆ ಇದೆ, ಶೋಭಾಯಾತ್ರೆ, ಬೃಹತ್ ಶೋಭಾಯಾತ್ರೆ. ಈ ವಿಡಿಯೋ ನೋಡೋರೆಲ್ಲರೂ ಯಾರು ಎಲ್ಲರಿಗೂ ಶೇರ್ ಮಾಡಿ. ನಮ್ಮ davangere ಹಿಂದೂ ಮಹಾಗಣಪತಿ ಇನ್ನೂ ವಿಜೃಂಭಣೆಯಾಗಿ ನಡೀಲಿ ಅಂತ ಆಲ್ಮೋಸ್ಟ್ ಎಲ್ಲರಿಗೂ ಈ ವಿಡಿಯೋನ ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ರಿಗೂ ವಿಡಿಯೋನ ಶೇರ್ ಮಾಡಿ. ಸೊ ನಾಳೆ ಸಿಗುವ, ಎಲ್ಲಿ DJ ಹತ್ರ ಸಿಗ್ತೀನಿ ನಾಳೆ. So love you all, signing off, bye. ಹಾಗೆ ನನ್ನ ಫ್ರೆಂಡು, ಬಾಯ್ ಗೈಸ್.